Hi friends, welcome to the YouTube channel. ನಾನು ಇವತ್ತು ನಿಮಗೆ ಶಂಕರ್ ಪಾಳಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿ ಮೆಥಡು. ಇದಕ್ಕಷ್ಟೇ ಜಾಸ್ತಿ ಏನು ಐಟಮ್ ಬೇಡ, ಒಂದು 2-3 ಐಟಮ್ ಇದ್ದರೆ ಸಾಕು. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನನ್ನ ಚಾನಲ್ನ ನೋಡಿ. ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಕ್ರಿಸ್ಪಿಯಾಗಿದೆ, ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 2 ಕಪ್ಪು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ, 2 ಕಪ್ ಮೈದಾ ಇಟ್ಕೊಂಡಿದ್ದೀನಿ, 2 ಕಪ್ಪು ಸಕ್ಕರೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಪ್ಪು ಹಾಗೆ ಹಾಕ್ಕೊಂಡಿದ್ದೀನಿ, ನಾನು ಆಮೇಲೆ ತೋರಿಸ್ತೀನಿ. ಬನ್ನಿ ಇವಾಗ ಈ ಪೌಡ್ರು ಮತ್ತು ಅದೆರಡು ಪೌಡ್ರನ್ನ ನಾವು ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ಪ್ಲೇಟಿಗೆ ಹಾಕ್ಕೊಂಬಿಟ್ಟು. ಹಾಗೆ ಅದಕ್ಕೊಂಚೂರು ಉಪ್ಪು ಹಾಕ್ಕೋಬೇಕು. ಆಮೇಲೆ ನಾನು ಬಿಸಿನೀರು ಕಾಯ್ಸೋಕೆ ಇಟ್ಟಿದ್ದೇನೆ. ಇವಾಗ ಗ್ಯಾಸ್ ಆನ್ ಮಾಡಿ ಬಿಸಿನೀರು ಇಟ್ಟಿದ್ದೀನಿ. ಹಾಗೆ GRB ತುಪ್ಪ ನಾನು 2 ಸ್ಪೂನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನೀರು ಕುದ್ಮೇಲೆ ನಾವು ತುಪ್ಪ ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ನಾವು ಸಕ್ಕರೆ ಪೌಡ್ರು ಮಾಡ್ಕೊಂಬಂದ್ಬಿಡೋಣ ಬನ್ನಿ. 2 ಕಪ್ ಸಕ್ಕರೆ ಹಾಕ್ಕೊಂಡು ಪೌಡ್ರು ಮಾಡ್ಕೊಳ್ಳೋಣ. ಫಸ್ಟು 1 ಕಪ್ ಹಾಕ್ಕೊಂಡು ಪೌಡ್ರು ಮಾಡ್ಕೊತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದೆ, ತುಪ್ಪ ಹಾಕ್ಕೊಂಬಿಡೋಣ. 2 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಚೆನ್ನಾಗಿ ಕುದಿಬೇಕಿದು. ಇವಾಗ ಸಕ್ಕರೆ ಪೌಡ್ರು ಆಗಿದೆ. ಇವಾಗ ಪೌಡ್ರು ಎಲ್ಲ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಬಿಡೋಣ. ಅಂದರೆ ಅದು ಹಿಟ್ಟು, ಮೈದಾ ಹಿಟ್ಟು, ಸಕ್ಕರೆ ಪುಡಿ ಎಲ್ಲ ಹಾಕಿ ನಾವು ಸಪ್ರೇಟ್ ಆ ಬೌಲಲ್ಲಿ ನನಗೆ ಸಾಲಿಲ್ಲ ಅಷ್ಟು ಜಾಸ್ತಿ ಆಯಿತು, ಅದಕ್ಕೆ ಸಪ್ರೇಟ್ ತಪ್ಪಲಲ್ಲಿ ಹಾಕ್ಕೊಂಡು ಪ್ಲೇಟಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡೆ. ಹಾಗೆ ನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದನ್ನು ತುಪ್ಪ ಹಾಕಿ ಅದು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಇಲ್ಲ ಅಂತಂದರೆ ನಿಮ್ಗೆ ತೆಳು ಆಗಿಬಿಟ್ರೆ ಅದು ಹಸಿಟ್ಟು ನಿಮ್ಗೆ ಹದ ಸಿಗಲ್ಲ, ತೆಳ್ಳಗಾಗ್ಬಿಡುತ್ತೆ. ನೋಡಿ ಈ ಥರ ಆಯಿತು. ಕಲಸಿದ ಮೇಲೆ ತುಂಬ ಸಾಫ್ಟಾಗಿ ಬಂದಿದೆ ನೋಡಿ. ತುಂಬ ಗಟ್ಟಿಗೂ ಕಲಿಸ್ಬಾರ್ದು, ಒಂದು ಇದರಲ್ಲಿ ಕಲಿಸ್ಬೇಕಷ್ಟೇ ಅದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಇದನ್ನು ಒಂದು ತಪ್ಪಲೆಯಲ್ಲಿ ಹಾಕಿ ಒಂದು 10 ನಿಮಿಷ ಹಾಕಿ ನೆನೆಸಿಟ್ಬಿಡೋಣ. ಬನ್ನಿ ಇವಾಗ ತಪ್ಪಲೆ ಮುಚ್ಚಿಟ್ಟಿದ್ದೀನಿ. ಅಷ್ಟರಲ್ಲಿ ಎಣ್ಣೆ ಕಾಯಿಸ್ಕೊಂಬಿಡೋಣ. ನಾನು ಬಾಣಲಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕುದಿಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ನೋಡ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಇದು 10 ನಿಮಿಷ ಆಗಿದೆ. ನೋಡಿ ಚೆನ್ನಾಗೆ ಇದಾಗಿದೆ, ಸಾಫ್ಟಾಗಿದೆ. ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ಮಿದಿಸ್ಬೇಕು ಚೆನ್ನಾಗಿ. ನೋಡಿ ನಿಮ್ಗೆ ಎಷ್ಟೆಷ್ಟು ದಪ್ಪ ಉಂಡೆ ಬೇಕೋ ಅಷ್ಟು ದಪ್ಪ ಮಾಡ್ಕೊಳ್ಳಿ. ನಾನೊಂದು ಅಂದಾಜಾಗಿ ನನಗೆ ಎಷ್ಟು ಬೇಕೋ ನಾನು ಅಷ್ಟು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಇಟ್ಕೊಂಡಿರೋ ಹಸಿಟ್ಟು ಸ್ವಲ್ಪ 4-5 ಉಂಡೆ ಆಯಿತು. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬನ್ನಿ ಇವಾಗ ಲಟಾಯಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟಿಗೆ ಹಾಕ್ಕೊಂಡು ಲಟಾಯಿಸ್ಕೊತಾ ಇದ್ದೀನಿ ನಾನು ಟೈಲ್ಸಲ್ಲೇ. ಟೈಲ್ಸು ಅಷ್ಟೇ ಫಸ್ಟೇ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನಾವು ಚಪಾತಿ ಎಲ್ಲ ಹಾಕ್ಕೊಳ್ಳೋದು. ಆಮೇಲೆ ನೋಡಿ ಇದನ್ನು 2-3 ಸರಿ ಈ ಥರ ಶೇಪ್ ಕೊಟ್ಟು ಕೊಟ್ಟು ನಾವು ಲಟಾಯಿಸ್ಕೋಬೇಕು. ಆ ಥರ ಕೊಟ್ಟರೆ ನಮಗೆ ನೀಟಾಗಿ ಅದು ಆ ಶಂಕರಪಾಳಿ ಇದೆಲ್ಲ ತಿನ್ಬೇಕಾದ್ರೆ ಆ ಲೇಯರ್ ಲೇಯರ್ ಥರನೇ ಬರುತ್ತೆ, ಸಖತ್ತಾಗಿರುತ್ತೆ ನೋಡಿ. ಈ ಥರ ಲೇಯರ್ ಥರನೇ ಬರುತ್ತೆ. ಅದಕ್ಕೆ ಒಂದು 3 ಸರಿ ಹಿಂಗೆ ಹಾಕಿ ತಿರುವಾಕಿ ತಿರುವಾಕಿ ಲಟಾಯಿಸ್ಬೇಕಾಗುತ್ತೆ. ಅದು ಅಷ್ಟೇ ನಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೇಕು. ತುಂಬ ತೆಳ್ಳಗೂ ಲಟಾಯಿಸ್ಬಾರ್ದು. ನೋಡಿ ಈ ಥರ ನೀಟಾಗಿ ಲಟಾಯಿಸ್ಬೇಕು. ನೋಡಿ ಈ ಅದಕ್ಕೆ ಬಂದರೆ ಸಾಕು. ನೋಡಿ ಇಷ್ಟು ದಪ್ಪ ಇದ್ದರೆ ಸಾಕು.
ಇವಾಗ ಇದಾಯಿತು. ಇವಾಗ ನೀಟಾಗಿ ಕಟ್ ಮಾಡ್ಕೊಂಬಿಡೋಣ ಬನ್ನಿ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದೇ ನಾವೇ ತಿನ್ನೋದಲ್ವಾ, ಅದಕ್ಕೆ ನನಗೆ ಮಕ್ಕಳು ಅಂದ್ಬಿಟ್ಟು ನಾನು ಚಿಕ್ಕ ಚಿಕ್ಕದಾಗಿ ಶೇಪ್ ಕಟ್ ಮಾಡಿಕೊಂಡೆ. ನಿಮಗೆ ಬೇಕು ಅಂದರೆ ಸ್ಕ್ವೇರು, ಡೈಮಂಡ್ ಶೇಪು, ನಿಮ್ಗೆ ಯಾವ್ದು ಬೇಕೋ ಅದು ಮಾಡ್ಕೊಳ್ಳಿ. ರೌಂಡ್ ಬೇಕಾದರೂ ಮಾಡ್ಕೋಬೋದು. ನಾನು ಈ ಥರ ಸುಮ್ಮನೆ ಒಂದು ಡೈಮಂಡ್ ಶೇಪಲ್ಲಿ ಸುಮ್ಮನೆ ಒಂದು ಉದ್ದ ಕಟ್ ಮಾಡಿ ಹಾಕಿದೆ. ನನಗೂ ಒಂದು 4-5 ಚಪಾತಿ ಹಿಟ್ಟು ಆಯಿತು, ತುಂಬಾ ಆಯಿತು. ನನಗೂ ಚೆನ್ನಾಗಿ ಬಂತು, ಟೇಸ್ಟು ಅಷ್ಟೇ ಸಖತ್ತಾಗಿ ಕ್ರಿಸ್ಪಿಯಾಗಿ ಬಂತು. ಬನ್ನಿ ಇವಾಗ ಇದು ಸಪ್ರೇಟಾಗಿ ತೆಗೆದಿಟ್ಕೊಂಬಿಡೋಣ ಒಂದು ಪ್ಲೇಟಲ್ಲಿ. ನೀಟಾಗಿ ಬಿಡಿಸ್ಕೋಬೇಕು, ಅದೇನಿಲ್ಲ ನೀಟಾಗಿ ಅಂಟ್ಕೊಳ್ಳಲ್ಲ ಏನಿಲ್ಲ. ನೋಡಿ, ಇನ್ನು ತೆಗ್ದಿದ ತಕ್ಷಣವೇ ಬಂದ್ಬಿಡುತ್ತೆ. ಎಣ್ಣೆ ಬಿಸಿ ಆಗಿದೆ, ಇದು ಆಗಿದೆಯೋ ಇಲ್ವೋ ಅಂತ ಒಂದು ಸ್ವಲ್ಪ ಹಸಿಟ್ಟು ಹಾಕಿ ನೋಡಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ. ಹಸಿಟ್ಟು ಅದ ಮೇಲೆ ತೇಲ್ಕೊಂಬರುತ್ತೆ, ಅವಾಗ ಕಾದಿದೆ ಅಂತ ಅರ್ಥ. ಬನ್ನಿ ಇವಾಗ ಒಂದೊಂದೇ ಬಿಟ್ಕೊಳ್ಳೋಣ. ನೀವು ಒಟ್ಟಿಗೆ ಬೇಕಾದ್ರೆ ಬಿಟ್ಕೊಳ್ಳಿ. ನಾನು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ಕೋತಾ ಇದ್ದನಲ್ವ, ಅದಕ್ಕೆ ನಾನೇ ವಿಡಿಯೋ ಮಾಡಬೇಕಲ್ವ, ಅದಕ್ಕೆ ಒಂದೊಂದೇ ಬಿಟ್ಕೊತಾ ಇದ್ದೆ. ಅದು ಹಾಕಿದ ತಕ್ಷಣ ಒಂದು ಸ್ವಲ್ಪ ಅಲ್ಲಾಡಿಸ್ಬೇಕು, ಇಲ್ಲಾಂದರೆ ಒಂದರಲ್ಲಿ ಒಂದು ಅಂಟ್ಕೊಬಿಡುತ್ತೆ. ನೋಡಿ, ಈ ಥರ ಅಲ್ಲಾಡಿಸ್ಬಿಟ್ಟು ಬಿಡಬೇಕು, ಬೇಯಿಸೋಕೆ ಬಿಡಬೇಕು. ನೋಡಿ ಇವಾಗ ಎಣ್ಣೆಗೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದೊಂದು ಟ್ರಿಪ್ ಆಯಿತು, ಸಖತ್ತಾಗಿದೆ, ಕ್ರಿಸ್ಪಿಯಾಗಾಗಿದೆ. ಇವಾಗ ಇನ್ನೊಂದು ಟ್ರಿಪ್ ಬಿಡಬೇಕು. ಬನ್ನಿ ಇವಾಗ ಇನ್ನೊಂದು ಟ್ರಿಪ್ ಹಾಕೋಣ. ನೋಡಿ, ಒಂದೊಂದೇ ಅಂದರೆ ಒಂದೇ ಪ್ಲೇಟಲ್ಲಿ ಕಟ್ ಮಾಡಿ ಹಾಕ್ಬೋದು, ಬಟ್ ನಾನು ಒಂದೊಂದೇ ಬಿಡ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು. ನೀವು ಅಷ್ಟೇ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಈಸಿಯಾಗಿದೆ. ಏನಿಲ್ಲ, ಇದೆ ಗೋಧಿ ಹಿಟ್ಟು. ನೀವು ಆದರೆ ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಮೈದಾ ಹಿಟ್ಟು ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು. ಗೋಧಿ ಹಿಟ್ಟು ಮತ್ತು ಸಕ್ಕರೆ ಇದ್ದರೆ ಸಾಕು, ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಒಬ್ಬೊಬ್ಬರು ಎಣ್ಣೆ ಯೂಸ್ ಮಾಡ್ತಾರೆ. ಎಣ್ಣೆ ಯೂಸ್ ಮಾಡಿದ್ರೆ ಏನಂದರೆ ನಾವು ಸಪ್ರೇಟಾಗಿ ಎತ್ತು ಮಾಡಕ್ಕೆ ಬಿಡ್ತೀವಲ್ವ, ಆವಾಗ ಎಣ್ಣೆ ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ನಾನು ಎಣ್ಣೆ ಹಾಕ್ಕೊಳ್ಳಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Thank you.